ಪಾಪ ನನ್ನ ಮಗಳು ಏನೋ ಆಟ ಆಡ್ಕೊಂಡು ಇದ್ಲು ಸಣ್ಣ ಮಗಿನಂಗೆ, ಎಲ್ಲ ಹೋಗ್ತಾನ ಅದೇ ಮಾಡ್ಕತ ಕೂತದೆ. ಅಯ್ಯೋ ನಮಗೆ ಕೆಲಸ ಮಾಡಕ್ಕೆ ಎಷ್ಟು ಕಷ್ಟ. ಮೂರು ಜನಕ್ಕೆ ಅಡುಗೆ ಮಾಡಕ್ಕೆ ಅಂತೇಳಿ ಮನೆ ಜನಕ್ಕೆಲ್ಲ ಅಡುಗೆ ಮಾಡ್ಕೊಂಡು ಕಸ ಹಾಕೊಂಡು ಪಾತ್ರೆ ಬಡಿಕೊಂಡು ಗುಡಿಸ್ಕೊಂಡು ತೊಡ್ಕೊಂಡು ವಾಕ್ತಾನ ಮಾಡ್ಕೊಂಡು ಹೋಯ್ತಾ ಕೂತದೆ ನನ್ನ ಮಗ. ನನ್ನ ಮಗಿನ ಒಂದು 2 ತಿಂಗಳು ಕರ್ಕೊಂಡ್ರೆ ಇಡ್ಸ್ಕೋಬೇಕು ಮನೇಲಿ. ಪಾಪ ಹಂಗೆ ರವಿಗೂ ಹೆಣ್ಣು ನೋಡಕ್ ಹೋಗ್ಬೇಕಲ್ಲ, ಆಸ ಆಸರ ಸಂಬಂಧ ಮುಗಿಸ್ಕೊಂಡು ಒಮ್ಮೆ ಕಳಿಸ್ತೀನಂತೆ. ಅಯ್ಯೋ ನನ್ನ ಮಗ ನೋಡಿದ್ರೆ ಹೊಟ್ಟೆ ಉರಿತದೆ, ಒಂಚೂರು ಒಗ್ಗಿಸ್ಕೊಂಡ್ರೆ ಬಂದಿಲ್ಲೇ ಕುತ್ಕೊತದಲ್ಲ. ಜನಗಳು ಪೆದ್ದಿ ಪೆದ್ದಿ ಅಂತ ಹಾಡ್ಕತ್ತಾರೆ, ಎತ್ಕೊಂಡು ಮಗಳನ್ನ ಹಿಂಗೆ ಪೆದ್ದಿ ಎತ್ಕೊಂಡು ಮದುವೆ ಮಾಡ್ಬಿಟ್ಟು ಬಾಳಿಸ್ತಾನೆ ಮನೆಗೆ ಬಂದು ಕೂರ್ಸ್ಕೊಂಡವಳೆ ಅಂತ ಅಂತಾರೆ ಅಂದ್ಬಿಟ್ಟು ಸುಮ್ಮ ತಡ್ಕೊಂಡಂಗೆ ಇವನಿ. ಪಾಪ ನನ್ನ ಮಗ ಕರ್ಕೊ ಬರ್ಬೇಕು, ಹೊಟ್ಟೆ ಉರಿದು ಬೆಂಕಿ ಆಗ್ಬಿಡ್ತು ನನ್ನ ಮಗ ನೋಡಿದ್ರೆ. ಹೆಂಗ ಹೋಗಂಗ ಒಪ್ಕೊಂಡು ಅವ್ರ ಜೊತೆಗೆಲ್ಲ ಬಾಳ್ಕೊಂಡು ಹೋಯ್ತದಲ್ಲ, ಅದು ಕಾಲಡಿಕೊಂಡು ನುಗ್ಗಿದ್ರೆ ಬುದ್ಧಿ ಕಲಿಯಕ್ಕಾಗಲ್ಲ ಯಾರು ನನ್ನ ಮಗಿನ ಕಡೆ. ಪೆದ್ದಿ ಹೆಂಗಿದ್ರು ಒಂದೇ ಒಂದು ಸಲ ಮಾತು ಬೋದಿದ್ದು. ಇಲ್ಲಿವರೆಗೂ ಅಪ್ಪನ ಮನೆಗೆ ತಿರುಗಿ ನೋಡಿದ್ರು ನನ್ನ ಮಗ ಏನು ಆಟ ಕಲ್ತಿದ್ದು ಏನು ಛಲ ಕಲ್ತಿದ್ದು ಹೋಗತ್ತ ಹಾಗೆ. ನನ್ನ ಮಗಿ ನೋಡ್ಬಿಟ್ಟು ನನಗೆ ಆಶ್ಚರ್ಯ ಆಗೋಯ್ತು. ಹಂಗಿಂಗ್ ಆಶ್ಚರ್ಯ ಆಗ್ಲಿಲ್ಲ.
ಏನವ ಒಬ್ಳೆ ಮಾತಾಡ್ತಿದ್ದಿ?
ಮಗ ಮಾಲು ಸುದ್ದಿಕಲ್ಲ.
ಇಲ್ಲವ ಗಿಣ್ಣಲ್ಲಿ ಕೊಡೋಕೆ ಚೆನ್ನಾಗಿದ್ದಾಳವ.
ಓ ಕಳ್ಳ, ನೀನು ಹೋಗಿದಂತಲ್ಲ
ನೀನು ಹೋಯ್ತಿರ್ತೀನಿ ಕಣವ, ನೀನು ಓದಿಲ್ಲ ಹೆಂಗೆ ಅತ್ತೆ ಮಾತು ಕಿತ್ತಾಡ್ಸ್ತವ
ಸುರ್ಕಲ್ಲ. ಅತ್ತೆ ಮಾತಾಡ್ಸಿದ್ರು, ಆಮೇಲೆ ಅಮ್ಮ ಎಲ್ಲ ಮಾತಾಡ್ಸಿದ್ರು.
ಮಾತಾಡ್ಸ್ಕತೆ ಊಟ ಗಿಟ ಮಾಡ್ದ?
ಆಗರ್ಕಲ್ಲ ಹೋಗ್ನಿಲ್ಲ. ಮಾಲ ಟೀಕ್ ಮಡಗಿದ್ಲು ಮಗ. ಅದು ಹೆಂಗ ಅವ್ರ ಮನೆ ಊಟ ಮಾಡೋರು ಅಂತ ನಂಗಂತೂ ಗೊತ್ತಾಗಿಲ್ಲ ಕಲ. ಮಾಲನ ಕೈಯಲ್ಲಿ ನೀವು ಟೀ ಚೆನ್ನಾಗಿತ್ತಿಲ್ಲ ಕಲ.
ಅಷ್ಟನಾರೇ ಮಾಡ್ತಾಳಲ್ಲವ. ಹಾಂ, ಒಪ್ಪಿ ಅದ್ದಿ ಅಂತ ಅಂತೀವಿ, ಬಾ ಮನೆಗೆ ಅಂತಂದರೆ ಅವ್ವ ಬೈತದೆ, ನಾನು ಬರೀಕಿಲ್ಲ, ನಾನು ಇಲ್ಲೇ ಇರ್ತೀನಿ, ಇಲ್ಲೇ ಚೆನ್ನಾಗಿವ್ನಿ ಅಂದ್ಬಿಟ್ಟು ಕೇಸರಿ ಬಾತ್ ಅಂತ ಮಾಡಾಳೆ ಕಣವ. ಅವ್ವ ಕೇಸರಿ ಬಾತ್ಗೆ ಕಲರ್ನೇ ಹಾಕಿಲ್ಲ ಕಣವ. ನಾನೆಲ್ಲ ಹೆಂಗೋ ಮಾಡಾಳೆ ಅಂದರೆ ಆಮೇಲೆ ಎಣ್ಣೆನೂ ಬಿಟ್ಟಿಲ್ಲ. ಹಂಗೂ ಅವ್ರ ಮನೆಯೆಲ್ಲ ಸುಮ್ಮನೆ ಉಂಡರಂತೆ ಕಣವ, ಏನು ಮಾತಾಡಕ್ಕಿಲ್ವಂತೆ. ಆಮೇಲೆ ಬಾವನಂತೂ ಸದ್ನೆ ಮಾಡಕ್ಕಿಲ್ವಂತೆ.
ಕಲಲ್ಲ ಹೆಂಗೋ ನನ್ನ ಮಗ ಮಾಡ್ಕೊ ಹೋಯ್ತಲ್ಲ ಅಷ್ಟು ಕೇಳು. ಅದಕ್ಕೆ ಅದನ್ನ ಹೆಂಗೆ ನೆನ್ಸ್ಕತ್ಗೆ ಕಣಪ್ಪ.
ಬಿಡವ, ಏನಾರೇ ಆಗಲಿ ಪೆದ್ದಿ ಆಗಲಿ ಜಾಣಿ ಆಗಲಿ ಆಟ ಇರಬೇಕು ಕಣವ. ಆಟ ಹೆಣ್ಮಕ್ಳಿಗೆ ಭಾರಿ ಆಟ ಬಂತೆ ಕಣವ ಮಾಲ, ಹಂಗೆ ಹಿಂಗೆ ಆಟ ಬಂತಿಯಲ್ಲ.
ಅಲ್ಲ ನನ್ನ ಮಗಳು ಭಾರಿ ಆಟ ಮಾಡ್ಬಿಟ್ಲು ಕಲ, ಆಟ ಮಾಡ್ಕೊಂಡ್ಲು. ಅದಕ್ಕೆ ಮಗ ಒಂದೆರಡು ತಿಂಗಳು ಕರ್ಕೊಬಂದು ಇರ್ಸ್ಕೊಳ್ಳೋದಂತ ಕಣಪ್ಪ. ಅದು ಹೆಣ್ಣು ನೋಡಕ್ ಹೋಗ್ಬೇಕಲ್ಲ, ಹೆಣ್ಣು ಹೆಣ್ಣು ನೋಡಿ ಹೂವಿ ಮುಡ್ಸಿ ಎಲ್ಲ ಆದ್ಮೇಲೆ ಬೇಕಾದ್ರೆ ಕಳ್ಸಕ್ಕಾಯ್ತದೆ ಅಲ್ವಾ?
ಹೋಗ ಕರ್ಕಬ, ನನಗೆ ಬೇಡ ಅಂತನ 2 ತಿಂಗಳೇನಂದ್ರೆ 3 ತಿಂಗಳು ಇರಲಿ ಇರಲಿ ಬಿಡು. ಆಮೇಲೆ ಇನ್ನೊಂದು ಕಂಡೀಷನ್ ಕಣವ, ಬಂದ ಮೇಲೆ ಅವ್ರ ಮನೆಗೆ ಹೋಗ್ಬಾರ್ದು. ಅವಳು ಬರೋದು ಇವತ್ತು ಬರೋದು ಸಣ್ಣ ಹೋಗೋದು ಹಂಗೆ ಮಾಡಬಾರ್ದು.
ಹೇಳ್ಬಿಡ್ತೀನಿ ಬಂದ್ಮೇಲೆ ಹೋಗಕ್ ಹೋಗ್ಬೇಡ ಅಂತ.
ಯಾವ ಕಳ್ಸರವ?
ಅವೇನೋ ಕಳಿಸ್ಬೇಕಲ್ಲ ನಮ್ಮ ಅತ್ತಿಗೆನೇ ಹೆಂಗೆ ಆಡೋದು ಪಾಪ. ಅವ್ನು ಕುಳ್ಳುಂಗೇನಿಲ್ಲ, ಅವನು ಅಂದ್ಬಿಟ್ರೆ ತಂದು ಕರ್ಕೊಂಡು ಬಂದು ಬುಟ್ಟೆ ಬಿಡ್ತಾನೆ. ಅದು ಯಾಕೆ ಅಳಿನ್ಗೆ ಹೇಳ್ಕೊಂಡು ತಗೊಂಡೋಗಿ ಬುಟ್ಟ ಮಾಡ್ದಂತ ಅನ್ಸ್ಕೊಳ್ಳೋದು. ಅದಕ್ಕೆ ನಾನು ಮತ್ತೆ ಕೇಳ್ತೀನಿ, ಕರ್ಕೊ ಹೋಗ್ತೀನಿ ಅಂದ್ಬಿಟ್ಟು ಕರ್ಕೊಬರೋದಲ್ವಪ್ಪ.
ಅದೇ ಯಾಕೆ ಅತ್ತೆ ಕೇಳಿ, ಅತ್ತೆ ಕೇಳಿದ್ರೆ ಬೇಡ ಅಂತಾನೆ ಅನ್ನೋದು ಕತೆ. ಆ ಮುನ್ನುವೆ ಮಾವನು ಕೇಳು ಕಳಿಸ್ತಾರಂತೆ.
ಮಗನ ಮಗಿಗೊಂದು ಒಳ್ಳೆ ಕೆಟ್ಟದ್ದು ಮಾಡ್ಕೊಡ್ಬೇಕು, ಏನು ಮಾಡ್ಕೊಟ್ಟಿಲ್ಲ.
ಅವತ್ತು ಹೋಗಿದೆ ಕಣವ, ಪಾಪ ಹೊಟ್ಟೆ ಉರಿತಿತ್ತು, ಕಾಸು ಹಾಕ್ತಾ ನಿಂತದೆ ಕಣವ ಕೊಟ್ಟಿಗೆಲಿ. ಅವಳ ವಾರ್ಗಿತಿ ನಿದ್ದೆ ಬರ್ತಾ ಮನ್ಕೊಳ್ಳೆ ರತ್ನಿ. ಆಮೇಲೆ ಅತ್ತೆನೂ ಮನೇಲಿ ಕೂತ್ಕೊಂಡು ಎಲ್ಲ ಅಡುಗೆ ಹಾಕತ್ತದೆ. ಅಮ್ಮದಿಲ್ಲ ಕಣೆ, ಬೀದಿ ದಿಕ್ಕು ಹೋಗೋದೆ, ಕುಳ್ಳನೂ ಇಲ್ಲ, ಮತ್ತು ರಮೇಶಣ್ಣ ಮಹೇಶಣ್ಣ ಇಬ್ಬರೂ ಇಲ್ಲ. ಈ ಹೆಣ್ಣು ಪಾಪ ಕಣವ, ಅಲ್ಲಿ ಬೇರೆ ಮಂಕ್ರಿ ಎತ್ತಕ್ಕೆ ಬೇರೆ ಆಯ್ತಿಲ್ಲ ಕಣವ. ಒಂದೇ ಬಟ್ಟೆ ಬರಗೆಲ್ಲ ತೊಪ್ಪೆ ಉಯ್ಕೊಂಡು ಕಸ ಸುರಿತದೆ ಕಣವ, ಉಸಿ ಬಟ್ಟೆ ಉರಿತಿಲ್ಲ ಕಣವ ನನಗಂತೂ. ಆಮೇಲೆ ಹಾಗೆ ಸಹಿಸ್ಕೊಂಡು ಬಂದ್ಬಿಟ್ಟೆ. ಹಂಗೂ ಜೊತ್ಕಾರೆಲ್ಲ ಹೇಳ್ತಾರೆ, ಏನ್ಲ ಪೆದ್ದಿ ಅನ್ಕೊಂಡು ಸಾಕೊಂಡು ಬೆಣ್ಣ ಅವ್ರ ಮನೆ ಜೀತ ಬಿಟ್ಟಿದ್ದಿಲ್ಲ, ಎಷ್ಟೊತ್ತಿನಲ್ಲಿ ಬರೀ ಬೆಳಗದೆ ತೊಳೆದೆ ಬರೀ ಬಟ್ಟೆ ಒಗೆದೆ ಬರೀ ಅವ್ರ ಜೀತ ಮಾಡೋದೇ ಆಯಿತು ಆತ ಹೇಳ್ತಿದ್ರು ಕಣವ, ಅಂತಿದ್ರು ಕಣವ.
ಅಲ್ಲೋ ಅವ್ರ ಇವ್ರ ಮಾತ ತಲೆಗೆಡ್ಸ್ಕೊಬೇಡ, ಒಳ್ಳೇದ್ಕೊಂತಾರೆ ಕೆಟ್ಟದ್ಕೊಂತಾರೆ. ಮಾಲ ಮಾಡ್ಕೊಟ್ರೆ ನಾವು ಮಾಡೋ ಅಡ್ಗೆನ ಉಂಡವ ಉಣ್ಣಿಕಿಲ್ಲ ಅಂತಿದ್ರಲ್ಲ. ಅವ್ರ ಮನೆ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಉಣ್ಕದ್ರಲ್ಲ, ಅಷ್ಟಕ್ಕೆ ಸಂತೋಷ ಪಡು. ಜನಗಳು ಮಾತ್ರ ತಲೆಗೆಡ್ಸ್ಕೊಬೇಡ್ದು. ಹೆಣ್ಮಕ್ಳು ಒಂದ್ ಕಡೆ ಹೊಟ್ಟೆ ಉರಿಗದೆ ಮಾನಕ ಕೆಲಸ ಮಾಡ್ತಾರೆ, ಇನ್ನೊಂದ್ ಕಡೆ ಕೆಲಸ ಕಲೀಲಿ ಸುಮ್ಕಿರ್ಲ. ಕುಳ್ಳ ಒಳ್ಳೆಯವನು ಕಲ.
ಅವ್ರ ಸಪೋರ್ಟ್ ಮಾತ್ರ ಜಾಸ್ತಿ ಕಣವ. ಆಮೇಲವ ತಕೊಟ್ಟುವೆ. ಆಮೇಲೆ ಮಾಲೆ ಏನಾರು ಉಣ್ಬೇಕು ತಿನ್ಬೇಕು ಅನ್ಸುದ್ರೆ ವಾ ಕರ್ಕೊ ಹೋದ್ರಂತ ಕಣವ ಅಂಗಡಿಗಳಿಗೆಲ್ಲ. ಬಾವು ಖುಷಿ ಕೊಡ್ಸಕ್ಕಿಲ್ವಂತೆವ. ಏನು ಬೇಕೋ ಅದನ್ನೇ ಕೊಡ್ಸೋದಂತೆ, ಏನು ಉಣ್ಬೇಕು ಏನು ತಿನ್ನಬೇಕು ಅದನ್ನೇ ಕೊಡ್ಸೋದಂತೆ. ಮಾತ್ರ ಕರ್ಕ ಗಿರ್ಕೊಂಡು ಹೋಗಕ್ಕೆಲ್ಲ ಅವ್ರು ಅವ್ನು ಕೇಳಕ್ಕಿಲ್ವಂತೆ ಕಣವ. ಅಂದ್ರೆ ಅಂಥ ಧೈರ್ಯ ಅಂತೆ. ಏನು ಕೇಳಿ ಮಾಲ ತಕೊಟ್ಟದಂತೆ, ಅದು ಎಷ್ಟು ಖರ್ಚಾದ್ರೂ ಪರವಾಗಿಲ್ಲ, ದುಡ್ಡು ಇಲ್ಲದೆ ಹೋದ್ರು ಕೆಲಸನಾರೇ ಮಾಡ್ಕೊಬರ್ಲಿ, ತಿನ್ಸೋದು ಉಣ್ಸೋದಕ್ಕೆ ಏನು ಕಮ್ಮಿ ಮಾಡಕ್ಕಿಲ್ವಂತೆ ಕಣವ.
ಅಪ್ಪ, ನಮ್ಮ ಅಣ್ಣನ ಮಗನ ನಂಬ್ತಾನೆ ನಾನು ಮಾಡಿರೋದು ಬಿಡು. ಏನೋ ಚೆನ್ನಾಗಿರ್ಲಿ, ದುಡ್ಡು ಕಾಸು ಇರೋರು ಮಾಡಿದ್ರು ಯಾಕೆ ನೋಡ್ಕೊತಿದ್ರು ಇಲ್ವೋ, ಚೆನ್ನಾಗಿ ನೋಡ್ಕೊತಾರೆ, ಏನೂ ಇಲ್ಲ. ಇನ್ನೇನಂದ್ರೆ ಕೆಲಸ ಪಲ್ಸ ಇನ್ನೇನು ಮಾಡಿ ಕೆಲಸನೂ ಮಾಡಿಸ್ತಾನೆ ನೋಡ್ಕೊಂತ ಅನ್ನಕ್ಕಾಗಿಲ್ವಾ? ಹಾಳಾದೇನು ಓದು ಅಂದ್ರೆ ಓದ್ನಿಲ್ಲ, ಅದ್ರ ಪೆದ್ದಾಟು ಯಾವ್ದಾರ ಕೆಲಸ ಪಲ್ಸ ಆಗವೋ ಏನೋ, ಕೆಲಸ ಕೆಲಸ ಕೊಡೋರೋ ಏನೋ, ಅದು ಓದ್ನಿಲ್ಲ ಬರೀನಿಲ್ಲ, ಇನ್ನೇನು ಮಾಡೋದು ಬಿಡು ಅತ್ತಾಗೆ.
ಸರಿ ಬಿಡವ, ತಲೆಗೆಡ್ಸ್ಕೊಬೇಡ. ಇನ್ನು ದೂರಕ್ಕೆ ಮದುವೆ ಮಾಡಿದ್ರೆ ಇನ್ನು ಹೆಂಗವ ಯೋಚನೆ ಮಾಡಿ, ಪಕ್ಕದಲ್ಲಿದ್ರೆ ಹಿಂಗೆ ಆಡ್ತಿದ್ದಿಲ್ಲ.
ಕಣ್ಣು ಮುಂದ್ಗಡೆ ನೋಡ್ಕೊಂಡು ತಿರ್ಬೇಕಲ್ಲಪ್ಪ, ಏನು ಮಾಡಿ.
ನಿನ್ನ ಜೊತೆ ಆಡೋಕ್ಕಾಗಿಲ್ಲ ಕಣವ. ಇಲ್ಲೇ ಇದ್ರೂ ಒಬ್ಬ ಬಾಳಿಲ್ಲ ಅಂತಿದ್ದಿ, ಅಲ್ಲಿದ್ರೂ ಕೆಲಸ ಮಾಡ್ತಾಳೆ ಅಂತಿದ್ದಿ, ಹಿಂಗಾದ್ರೆ ಹೆಂಗವ ನೀನು? ಏ ಯಾಕವ ಅಲ್ತಾವೆ ಕತೆ.
ಆಗ ಸರಿ, ಅಪ್ಪ ಎಲ್ಗೋಯ್ತ್ಲ?
ಅಡುಗೆ ಏನು ಮಾಡಿದಿ?
ಅಡುಗೆಯ ನುಗ್ಗೆಕಾಯಿ ಸಾರು ಮಾಡಿನಕಲ್ಲ.
ನುಗ್ಗೆಕಾಯಿ ಅಂತ ಹಾಕಿಯೋ, ಚಂದಿಲ್ಲ ಏನಿಲ್ಲ, ಮೈಯೆಲ್ಲ ಕೊಡ್ತಾ ನನಗೆ.
ಚಂದಗಾನಾಗದಲ್ಲ, ಇತ್ಲಲ್ಲಿ ನುಗ್ಗೆ ಮರ ಇತ್ಲ್ವಾ, ಅವತ್ತು ಕೇಳಿಸಿರೋ ಹಂಗೆ ಇದ್ವಲ್ಲ, ಅದಕ್ಕೆ ಅವನೇ ಹಾಕಿದೆ.
ನುಗ್ಗೆ ಸೊಪ್ಪಿನ ಸಾರು ಉಪ್ಪೆಸರು, ನುಗ್ಗೆಕಾಯಿ ಸಾರು, ಬರೀ ಇದೇ ನಿನಗೆ ಇನ್ನೇನು ಇಲ್ಲ ಬೇರೆ. ಏ ಮರಣ ತರ್ದ ಕೊಡ್ಬೇಕು ಹಂಗೆ ನಾನು.
ಹಂಗೆ ಬೇರೆ ಪಲಾಗಿಲ್ಲ ಮರವ ತರ್ಗಿದ್ಬಿಟ್ಟು ಹುಷಾರು ತಗೊಂಡೋಗಿ ನುಗ್ಗೆಕಾಯಿ ಮಾರ ರೊಟ್ಟಿ ಕೊಟ್ಬಿಟ್ಟು ಬರಿಲ್ಲ ಒಂದೆಡೆ.
ಸುಮ್ಕ ನಮಗೂ ಅಂತಿ ಬಂದಿರೋ ಸಾಕಾಗಿಲ್ಲ, ಅವ್ರಿಗೂ ಅಂತಿ ಬರ್ಸಿಬೆ. ಅದೇನು ಕಿವಿ ಮಾಡು. ರಮೇಶ್ ಇರ್ತಿದ್ದು ಮಗ ಸತ್ತೈತಂತಲ್ವ?
ಕಲ ಹೊಟ್ಟೆ ಉರಿತದೆ ಪಾಪ, ಅಪ್ಪಪುರದಾಗ ಮಕ್ಳಿಲ್ಲ ತಂದು ನಮ್ಮ ಅದಕ್ಕೆ ಏನು ಕೆಳಗೆ ಕುಣಿಸ್ದಂಗೆ ಉಗುರ್ಕೊಂಡು ಮಣ್ಣಾಗ್ದಂಗೆ ನೋಡ್ಕೊತಿತ್ತಂತೆ ಕಲ, ಮತ್ತೆ ಅದಕ್ಕೆ ನೋಡ್ಕೊತಿದ್ಲೆ ಪಾಪ, ಹಿಂಗಾಯ್ತಂತೆ, ಹೊಟ್ಟೆ ಉರಿತದೆ.
ಪಾಪಕನವ ಅದು ಯಾಕವ ಹಂಗ ಅವ್ರಿಗೆ?
ಏನೆಲ್ಲ ಮಾಡೋದು, ಹಣೆ ಬರ, ಏನು ಮಾಡೋಕ್ಕಾಯ್ತಿಲ್ಲ, ಯಾರಿಗೂ ಹಿಂಗೆ ಆಯ್ತಿತ್ತಿಲ್ಲ.
ಬೇಸನ್ ಊಟ ಹಾಕು, ಊಟ ತಗೊಂಡು ಹೋಗ್ತೀನಿ.
ಹಾಕೊಡ್ತೀನಿ ತಾಳಪ್ಪ, ಅಯ್ಯ ಬಿರ್ನ ಹಾಕೊಡ್ತೀನಿ.
ಇಲ್ಲಿ ಇವನಿಗದ ಹಾಕವ.
ಲವಿ ಲವ್ ಮದ ಲವಿ.
ಅಮ್ಮ ಯಾವಾಗ ಬಂದಮ್ಮ?
ತಾನೇ ಬಂದಲ್ಲ, ಈ ತಾನೇ ಬಂದೆ. ಎಲ್ಲ ನನ್ನ ಮೊದ್ಲು, ನನ್ನ ಮುದ್ದಿನ ಮೊದ್ಲು.
ಹಾಂ ಏನಮ್ಮ ಹೇಳಿಲ್ಲ ಕೇಳಿಲ್ಲ ದಿಢೀರಂತ ಆಚಾರು?
ಲಾ ಬಲ್ ಬರ್ಲಾ? ಓ ಚೆನ್ನಾಗಿ ಮಾತಾಡ್ತಿದ್ದಿ ಬುದ್ಲ ನೀನುವೇ, ಬದ್ಬೇಡವಾಗದ್ ನಾನು. ಸರಿ, ಎಲ್ಲ ನನ್ನ ಮುದ್ದಿನ ಮೊದ್ಲು ಕಾಣ್ತಾನೆ ಇಲ್ವಲ್ಲ? ಹಾ, ನನ್ನ ಮುದ್ದಿನ ಮೊದ್ಲು.
ಇಷ್ಟು ದಿಸ್ಕೊಂಡ ನಿಮ್ದೇ ಕಣಮ್ಮ, ಏನು ತಲೆ ಕೆಡ್ಸೋಕೆ ಶುರು ಮಾಡ್ಬಿಟ್ಟ?
ಅತ್ತೆ ಬತ್ತೀನ ಕಣಪ್ಪ. ಎಲ್ಲ ನಿಮ್ಮವ್ವ ಎಲ್ಲ ಮಾತಾಡ್ದಳು? ಅದೇ ಚೆನ್ನಾಗಿದ್ರತೆ, ಚೆನ್ನಾಗಿರೋದಲ್ಲ ಇಲ್ಲಿ. ನೀನು ಇತ್ತದಿತ್ಕಂತ ಏನ್ ಮಾತಿದ್ದೆ ನೀನು? ಒಂದ್ ಫೋನು ಇಲ್ಲ, ಒಂದ್ ಏನೂ ಇಲ್ಲ. ತತ್ತೋಗಿದ್ದಲ್ಲೋ ಇದ್ದಲ್ಲೋ ಅಮ್ಮ ಅನ್ಬಿಟ್ಟು ಫೋನ್ ಮಾಡಿದ್ದ ನೀನು? ಹಾ, ಒಂದ್ ತೂದಾದೆ ಫೋನ್ ಮಾಡಿದ್ಯಾ ನೀನು? ಅಲ್ಲ, ಒಂದ್ ತೂದಾದೆ ನಿಂಗೆ ಜ್ಞಾನ ಇದ್ದದ? ನಾನು ಬಕ್ಕಿದನೋ ತತ್ತೋಗಿದ್ದನೋ ಅನ್ಬಿಟ್ಟು. ಹಾ, ನಿನ್ ಅದೇ ಹೆಂಗಂದಿರಿ? ನಾನು ಫೋನ್ ಮಾಡ್ದೆ ಹಂಗೆ ಇದ್ನ, ನೀವೇ ಯಾತಾಗಿ ತಗೋತಿದ್ರಂತೆ. ನಾನೇ ತುದ್ಗದ್ ಹೋಗಿದ್ನಾ, ತತ್ತೋಗಿದ್ನ ನಾನು, ಮತನ್ಕ್ ಹೋಗಿದ್ನ ನಾನು? ಚೆನ್ನಾಗೇ ಇದ್ದೆ ನಾನು. ಬಂದ್ಬಿಟ್ರೆ ನಿಮ್ಗೆ ತಿನ್ನಕ್ ಉನ್ನಕ್ ಆಯ್ಕಿಲ್ವಲ್ಲ. ಅಕ್ಕೆ ತದಿ ಎಲ್ಲ ನನ್ನ ಮುದ್ದಿನ ಮಗಳು ಕಾಂತಾನೆ ಇಲ್ವಲ್ಲ ನನ್ನ ಮುದ್ದಿನ ಮಗಳು. ಚೆನ್ನಾಗಿ ಮಾತಾಡ್ತೀರಿ ಕಣತೆ. ಅವಳೇನು ಇಲ್ಲೇ ಉಳ್ಕೊಂಡಳ, ಗಂಡನ ಮನೆಗೆ ಹೋಗಿ ಬಾಟ ಮಾಡೋದು ಬೇಡವಾ? ಅದು ಗಂಡ ಮನೆ ಅವಳೆ. ಓ ಚೆನ್ನಾಗೇ ಹೇಳ್ತಿದ್ದಿ ಬುದು ನೀನು. ಏನಾದೇ ಆಗ್ಲಿ, ಏನು ಟೀಮ್ ಗಿಲ್ದಿರೋದು ಬಾಲತ ಮತ್ತೀಯ ನೀನು? ಮೊದ್ಲು ಕಕ್ಕ ಬಂದು ಹತ್ತಿತ್ತು ಕಾದ್ ಬಿಟ್ಬಿಟ್ಟು ಗಂಡ ಮನೆ ಬಾಲತ ಮತ್ತಿದ್ದಲ್ಲಂತೆ. ನಾನು ಪೆದ್ದ ಮುದ್ದು ಮಗಳು ಏನ್ ಬಾಲತ ಮದಲು? ಅವಳು ನೋಡಿ ಊಟನೆ ಮಾಡಕ್ ಹೋದಕ್ಕಿಲ್ವಲ್ಲ. ಹೋಗಿ ಆಗ್ಲನ್ ಪೆದ್ದ ಅನ್ಕೊಂಡಿದ್ದೀರ? ಚೆನ್ನಾಗಿ ಅಡ್ಗೆ ಗಿಡಿನೆಲ್ಲ ಮಾಡಿ ಅವಳೆ ಮುಟ್ಟಿ ಎಲ್ಲ ಕೆಲಸನ ಅವಳೆ ಮಾಡ್ಕೊಂಡು ಹೋಗಿ ಅವಳ ಮನೇಲಿ ಅವಳನ್ನೇ ಯಜಮಾನಿಕೆ ಮಾಡವ್ರೆ. ಆ ನನ್ ಮಗ್ಳು ಯಜಮಾನಿ ಆಗ್ಬಿಟ್ಟಿದ್ದಳು, ಅದ್ ಯಾವ ತರ ಯಜಮಾನಿ ಆಗಿದ್ದಳು?
ನಾನು ಹೋಗಿ ನೋಡೆ ಬುತ್ತೀನಿ ತಾಳು. ಏ ಜಾಸ್ತಿ ಹೋಗ್ಬೇಡಿ ಏನಾರ ಅಂದರು. ಮೊದ್ಲು ಮನೆಗೆ ನಾನು ಹೋಗಕ್ಕೆ ಯಾವಲೇನು ಕೇಳ್ಬೇಕಾಗಿಲ್ಲ, ಯಾವ ದೊನೆ ನಾಯ್ಕೊಂಡು ಅಪ್ಪನೇನು ಬೇಕಾಗಿಲ್ಲ. ನಾನು ಮೊದ್ಲು ತಕ್ಕ ನಾನು ಹೋಯ್ತೀನಿ, ನಾನು ಬುತ್ತೀನಿ. ನೀನ್ ಅದೇನು ಬಾಯಿ ಮುತ್ಕೊಂಡು ಮಾಡು ಹೋಗು, ಪತ್ತಾನವ ಹೋಗ್ತೀನಿ. ಇಲ್ಲಿ ಯಾರನ್ನೂ ಅಲ್ಲಾಡ್ಸ್ಬೇಕಾಗಿಲ್ಲ. ಮತ್ತೆ ನಿಂತ್ಕೊಳ್ಳಿ, ಹಿಂಗ್ ಬಂದ್ರೆ ಹಿಂಗೆ ಹೋಯ್ತಿದ್ರಲ್ಲ. ಇದು ಅದೇನೋ ಮಾತಾ ಇದು ಒಳ್ಳೆ ಕೆಟ್ಟದ್ದ. ನಿಂತ್ಕೊಳ್ಳಿ, ಊಟನ ಮಾಡ್ಕೊಂಡು ಹೋಗಿವಿ. ಈಗ ಬಂದು ಹಿಂಗೆ ಹೋಯ್ತಿದ್ರಲ್ಲ. ಅದೇ ಮಗು ಹತ್ಕತ್ತಾಗ ಅಗ್ಗೆಯ. ನನ್ನ ಮಗಳು ಮಾತಾಡ್ಕೊಂಡು ಬರ್ತೀನಿ ಕತೆ ನಾನುವೇ.
ಓ ಅದಕ್ಕಮ್ಮ ಈಗ ಬಂದೋಳು ಆಗಲೇ ಹೋಗ್ತಿದ್ದಿ?
ಇಲ್ಲ, ನನ್ನ ಮೊದ್ಲು ನೋಡಿದ್ರೆ ಅಲ್ಲಲ್ಲೇ ನಾನು ಯಾಕೆ ಇಲ್ಲಿರ್ಬೇಕು? ನನ್ನ ಮಗಳನ್ನ ಮಾತಾಡ್ಕೊಂಡು ಬರ್ತೀನಿ ಕತೆ. ನಿಮ್ಮವ್ವ ಏನು ನನ್ನ ಮಗಳನ್ನ ಮಧ್ಯೆ ಮಾತು ಕಲ್ತು ಬರ್ತೀನಿ ಅಂದ್ಬಿಟ್ಟು ಮನೆಗೂ ಕತ್ತಾಡ್ತಿಲ್ವಂತೆ, ಏನೋ ಮಾತಿಲ್ವಂತೆ, ಅಲ್ಲೇ ಇತ್ತಿದ್ದಾರಂತೆ. ನೋಡ್ತೀನಿ ನನ್ನ ಮಗಳು ಏನ್ ಚೆನ್ನಾಗಿ ಅಗ್ಗೆ ಮಾಡ್ಕೊಂಡು, ಏನ್ ಚೆನ್ನಾಗಿ ಮಕ್ಕೊಂಡು, ಏನ್ ಚೆನ್ನಾಗಿ ಒತ್ತಾನ ಮಕ್ಕೊಂಡು ಓದಲು ನೋಡೆ ಬುತ್ತೀನಿ.
ಹ್ಞೂ ಸರಿ ಸರಿ ಹೋಗಮ್ಮ, ರುಚಿ ನೋಡಿದಿ ಮಾಲು ರುಚಿ ನೋಡ್ಕೊಬ್ರಗಮ್ಮ.
ತಂದ್ಲಾ ನೋಡ್ಕಂಡೆ ಬರ್ತೀನಿ ಕಲ್ಲ. ಮತ್ತೆ ಇನ್ಯಾವ ಹೋಗ್ಬಿಟ್ಟು ಇನ್ಯಾವ ದೊಡ್ಡ ಜಗಳ ಮಾಡೋದು ಕಾಣೆ ಕಣಪ್ಪ. ಮಾತಂತೂ ಅರ್ಥನೂ ಐಕಿಲ್ಲ, ಕುಲನೂ ಐಕಿಲ್ಲ, ದಿಢೀರಂತ ಬಂದ್ಬಿಟ್ಟಿದ್ರ ಅತ್ತೆ. ಯಾದಿದ್ಲ ಮನೇಲಿ ಒಬ್ದು ಕಾಣ್ತಾನೆ ಇಲ್ವಲ್ಲ? ಯಾದಿದಿ ಎಲ್ಲ ಆಳ್ ಬಿದ್ದೋಗಿದ್ದೀರಾ? ಮನೇಲಿ ಒಬ್ದು ಕಾಣ್ತಾ ಇಲ್ವಲ್ಲ? ಮಾಲ ಮದ್ಲೆ, ಮಾಲ ಮದ್ಲೆ, ಬತ್ತಮ್ಮ ಬತ್ತಮ್ಮ, ಯಾವ ಬಂದೆ ಬತ್ತಮ್ಮ ನೀನು? ಮೊದ್ಲೆ? ಅಯ್ಯೋ ನನ್ ತಿನ್ನ ಮೊದ್ಲೆ, ನನ್ ಮುದ್ದು ಮೊದ್ಲೆ, ನನ್ ತಿನ್ನ ಮೊದ್ಲೆ ನೀನು ಇಲ್ಲೇ ಏನ್ ಮಾಡ್ತಾ ಇದ್ದಿ ನನ್ ಮೊದ್ಲೆ ನೀನು? ಏನ್ ಮಾಡ್ತಾ ಇದ್ದಿ ಮೊದ್ಲೆ ನೀನು? ನಾನು ಮನೆಗೆ ಮದ್ದೆ ಮಕ್ಕಂದೀವ್ನಿ. ಅಯ್ಯೋ ಮೊದ್ಲೆ ಪದ್ ಮಗ್ಲೆ ಪದ್ ಮಗ್ಲೆ, ಮನೆಗೆಲ್ಲ ಮದ್ದೆ ಮಕ್ಕಂದಿದ್ದಿ, ಮಾವನ್ ಮದ್ದೆ ಮಕ್ಕಂದೀವ್ನಿ ಅನ್ಬಿಟ್ಟು ಅನ್ನು. ಮಾವನ್ನ ಮದ್ದೆ ಮಕ್ಕಂದೀವ್ನಿ. ನನ್ ಬುತ್ ಬುತ್ ಹೋಯ್ತಿದ್ವಿ ಕಂತ ಎಲ್ಗ್ ಹೋಗಿದ್ದೆ ನೀನು ಪದ್ದಮ್ಮ? ನೀನು ಅಲ್ಗ್ ಹೋಗಿದ್ದೆ ನೀನು? ಅಯ್ಯೋ ಮೊದ್ಲೆ ನಿನ್ ಬುತ್ತಿ ನಾದಿ ಆಗ್ದಾನೆ ನಾನು ಓದೋರಿ ಬಂದ್ಬಿಡ್ತೀನಿ. ಇನ್ ಮುಂದೆ ಎಲ್ಗ್ ಹೋದಲು ಎಲ್ಗ್ ಹೋದಲು ಇಲ್ಲೇ ಇತ್ತಲೆ, ನಿನ್ ಜೊತೆನೇ ಇತ್ತಲೆ, ಆಯ್ತಾ? ಕಣ್ಣಮ್ಮ ಅಮ್ಮ ಬಾ, ಬಿಸಿ ಬೇಳೆ ಬಾತ್ ಮಾಡಿನ್ ತಿನ್ನು. ಅಯ್ಯಯ್ಯಯ್ಯ ನನ್ನ ಮೊದ್ಲೆ ಬಿಸಿ ಬೇಳೆ ಬಾತಾ ತಿಂತೀನಿ ಕಣವ ತಿಂತೀನಿ. ಆಗ್ಲೂ ಇದನ್ನೆಲ್ಲ ಕಲ್ತ್ಕೊಬಿಟ್ಟಿದ್ದಲ್ಲ ಬಿಸಿ ಬೇಳೆ ಬಾತ್ ಮಾಡೋದ್ನುವೆ. ಅಮ್ಮ ಇದು ಒಂದೇ ಅಲ್ಲ ಕಣ್ಣಮ್ಮ, ಬಿಸಿ ಬೇಳೆ ಬಾತು, ತಕ್ಕಾರಿ ಬಾತು, ಬದ್ನೆಕಾಯಿ ಬಾತು, ಆಮೇಲೆ ಉಪ್ಪಿಟ್ಟು, ಕೇಸರಿ ಬಾತು, ಬಾದ್ನಿತ್ರು ಎಲ್ಲಾನು ಕತ್ಕೊಂಡಿವ್ನಿ ಕಣ್ಣಮ್ಮ. ತುಂಬಾನೇ ಕಲ್ತ್ಕೊಬಿಟ್ಟಿದ್ದಲ್ಲ ಮಗ್ಲೇ. ಬುದು ಮಗ್ಲೆ ಚೆನ್ನಾಗಿ ಕಲ್ತ್ಕೊಂಡಿದ್ದಿ. ಇನ್ನು ಎದ್ದಿ ಬಂದವರಲ್ಲ, ಇನ್ನು ಎತ್ತೆತ್ತು ಕಲ್ತ್ಕೋಬಹುದು ಮಗ್ಲೆ ಅಲ್ವವ? ಅದಿ ಕಣ್ಣಮ್ಮ. ಅಮ್ಮ ಬಾ, ಊಟ ಕೊತ್ತಾನು ಮಗ್ಲೆ ಉಂತೀನಿ. ಮುಂದುವರಿಯುವುದು. ಅಯ್ಯೋ ಯಾರ್ದೊತ್ತೆ ಮಾತಾಡ್ತಾ ಇದ್ದಲ್ಲೂ ಮಾಲುಂಗು ಅಂತ ಬಂದು ಹೋಗ, ದೊಡ್ಡೋಗ ಬಂದ್ಬಿಟ್ಟು ಹೋಗ, ಗೊತ್ತಿಲ್ಲ ಪತ್ತಯ ಇಲ್ಲ ಮಾತಾಡ್ತಾವಳೆ ಅಂತ ಅನ್ಕೋಬೇಡಿ ಕಂದಪ್ಪ. ಇದು ನಮ್ಮ ಅಪ್ಪ ಅಪ್ಪ ಅದಲ್ಲ, ಹೌದವ್ವ ಹೌದವ್ ನಂಗೆ ನಾನು ಹುಟ್ಟಿರೋದು. ನಾನು ಹುಟ್ಟಿರೋದು ನಾವ್ರವ್ ನಂಗೆ. ಇದು ನಮ್ಮ ಅಜ್ಜಿ. ಮದ್ದಿ ತುಂಬಾ ಬುದ್ಧಿವಂತೆ. ನಮ್ಮ ಅಜ್ಜಿ ಒತ್ತಿ ಚೆನ್ನಾಗಿ ಕೆಲಸನೆಲ್ಲ ಹೇಳ್ಕೊದಿಕ್ಲ ತುಪ್ಪದ ಹೇಳ್ಕೊತದೆ. ನಾನು ಏನೇ ಕೆಲಸ ಮಾಡ್ಬೇಕಾದ್ರು ಇನ್ನು ಮುಂದೆ ನಮ್ಮ ಅಜ್ಜಿ ನನ್ನ ಜೊತೆ ಇರ್ತದೆ, ಜಗಳ ಬೇಕಾದ್ರೂ ಇರ್ತದೆ, ಕೆಲಸ ಮಾಡ್ಬೇಕಾದ್ರೂ ಇರ್ತದೆ, ನನ್ನ ಚೆನ್ನಾಗಿ ನೋಡ್ಕೊತದೆ ಅಂತ ದಯವಿಟ್ಟು ನೀವೇ ನೋಡಿ, ನೀವೇ ನೋಡಿ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಅಜ್ಜಿ ಚಂದ ಅಲ್ವಾ? ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.